ಹಲೋ ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಮೈ ಡಿಯರ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ವಿದ್ಯಾರ್ಥಿಗಳೇ ನಾವು ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ದ್ವಿತೀಯ ಭಾಷೆ ಇಂಗ್ಲೀಷಿನ ಮಾದರಿ ಪ್ರಶ್ನೆಪತ್ರಿಕೆ ಪತ್ರಿಕೆ ಎರಡನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ ವಿದ್ಯಾರ್ಥಿಗಳೇ ನಾನು ಈಗಾಗಲೇ ಈ ಮಾದರಿ ಪ್ರಶ್ನೆಪತ್ರಿಕೆಯ ಪತ್ರಿಕೆಯ ಮೊದಲನೆಯ ಭಾಗವನ್ನು ಅಂದರೆ ಪ್ರಶ್ನೆ ಸಂಖ್ಯೆ ಒಂದರಿಂದ ಹದಿನೇಳರವರೆಗಿನ ಹಾಗೂ ಇಪ್ಪತ್ತೇಳರಿಂದ ಮೂವತ್ತರವರೆಗಿನ ಪ್ರಶ್ನೆಗಳ ಉತ್ತರಗಳನ್ನು ಸಂಪೂರ್ಣವಾಗಿ ಮೊದಲನೆಯ ಭಾಗದಲ್ಲಿ ವಿವರಿಸಿದ್ದೇನೆ ಅದರ ಲಿಂಕನ್ನು ವಿದ್ಯಾರ್ಥಿಗಳೇ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ ಅದನ್ನು ನೋಡಿ ನಂತರ ಈ ವಿಡಿಯೋವನ್ನು ನೋಡಿಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ವಿದ್ಯಾರ್ಥಿಗಳು ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ ಫೋರ್ತ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಟು ತ್ರೀ ಸೆಂಟೆನ್ಸಸ್ ಈಚ್ ಇಲ್ಲಿ ವಿದ್ಯಾರ್ಥಿಗಳೇ ಫೋರ್ತ್ ಮೇನ್ನಲ್ಲಿ ಏಳು ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿದ್ದಾರೆ ಪ್ರತಿಯೊಂದಕ್ಕೂ ಎರಡು ಅಂಕ ಒಟ್ಟು ಹದಿನಾಲ್ಕು ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದ್ದಾರೆ ಇದರಲ್ಲಿ ವಿದ್ಯಾರ್ಥಿಗಳೇ ಏಳು ಪ್ರಶ್ನೆಗಳಲ್ಲಿ ನಾಲ್ಕು ಪ್ರಶ್ನೆಗಳನ್ನು ನಾವು ಪಾಠಗಳಿಂದ ಒಂದು ಪ್ರಶ್ನೆಯನ್ನು ಪದ್ಯದಿಂದ ಹಾಗೂ ಇನ್ನುಳಿದ ಎರಡು ಪ್ರಶ್ನೆಗಳನ್ನು ಸಪ್ಲಿಮೆಂಟರಿ ರೀಡಿಂಗಿಂದ ನಿಮಗೆ ಕೇಳ್ತಾ ಇದ್ದಾರೆ ಕ್ವೆಶನ್ ನಂಬರ್ ಏಯ್ಟೀನ್ ಹೌ ಕ್ಯಾನ್ ಯು ಸೇ ದ ಡಾನ್ ಒನ್ ಸಿಲ್ಮೊ ವಾಸ್ ಅ ಮ್ಯಾನ್ ಆಫ್ ಪ್ರಿನ್ಸಿಪಲ್ಸ್ ಡಾನ್ ಅನ್ಸೆಲ್ಮೋ ಅ ಮ್ಯಾನ್ ಆಫ್ ಪ್ರಿನ್ಸಿಪಲ್ಸ್ ಅಂತೇಳಿ ಹೇಗೆ ಹೇಳ್ತೀರಾ ಈ ಪ್ರಶ್ನೆಯ ವಿದ್ಯಾರ್ಥಿ ಕಡೆ ಜೆಂಟಲ್ಮನ್ ಆಫ್ ರಿಯೋ ಇನ್ ಮೀಡಿಯೋ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಡಾನ್ ಅನ್ಸೆಲ್ಮೋ ವಾಸ್ ಜನರಸ್ ಆ್ಯಂಡ್ ವಾಸ್ ಅ ಮ್ಯಾನ್ ಆಫ್ ಪ್ರಿನ್ಸಿಪಲ್ಸ್ ಹಿ ರೆಫ್ಯೂಸ್ ಟು ಟೇಕ್ ದಿ ಎಕ್ಸ್ಟ್ರಾ ಮನಿ ಆಫರ್ಡ್ ಬೈ ದಿ ಅಮೇರಿಕನ್ಸ್ ಫಾರ್ ಇಸ್ ಲ್ಯಾಂಡ್ ಹಿ ಡಿಸೈಡೆಡ್ ಟು ಸೆಲ್ ಲ್ಯಾಂಡ್ ಫಾರ್ ದ ಪ್ರೈಸ್ ಈ ಹ್ಯಾಡ್ ಕೋಟೆಡ್ ಅ ನೆಕ್ಸ್ಟ್ ಕ್ವೆಶನ್ ನಂಬರ್ ನೈನ್ಟೀನ್ ವೈ ಡಿಡ್ ನೆಹರು ಕಾಲ್ ಡಾಕ್ಟರ್ ಅಂಬೇಡ್ಕರ್ ಆಸ್ ಅ ಸಿಂಬಲ್ ಆಫ್ ರಿವೋಲ್ಟ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕ್ರಾಂತಿಯ ಚಿಹ್ನೆ ಅಂತೇಳಿ ನೆಹರು ಅವರು ಏಕೆ ಕರೀತಾರೆ ಉತ್ತರವನ್ನು ನೋಡೋದಾದರೆ ಡಾಕ್ಟರ್ ಅಂಬೇಡ್ಕರ್ ರೇಸ್ಡ್ ಇಸ್ ವಾಯ್ಸ್ ಫಾರ್ ದ ಡೆವಲಪ್ಮೆಂಟ್ ಆಫ್ ಡಿಪ್ರೆಸ್ಡ್ ಕ್ಲಾಸಸ್ ಇನ್ ಇಂಡಿಯಾ ಹಿ ಹ್ಯಾಡ್ ಅ ವಿಷನ್ ಆಫ್ ಸೋಷಿಯಲ್ ಜಸ್ಟಿಸ್ ಸೊ ನೆಹರು ಕಾಲ್ಡ್ ಡಾಕ್ಟರ್ ಅಂಬೇಡ್ಕರ್ ಆಸ್ ಅ ಸಿಂಬಲ್ ಆಫ್ ರಿವೋಲ್ಟ್ ಕ್ವೆನ್ ನಂಬರ್ ಟ್ವೆಂಟಿ ಹೌ ಡಿಡ್ ಪಂಡಿತ್ ರವಿಶಂಕರ್ ಅಂಡ್ ಉಸ್ತಾದ್ ಅಲ್ಲ ರಾ ಕೀಪ್ ದೆ ಪ್ರಾಮಿಸ್ ಟು ಸ್ಮಿತಾ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ದ ಕಾನ್ಸರ್ಟ್ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ದ ಪಂಡಿತ್ ರವಿಶಂಕರ್ ಅಂಡ್ ಉಸ್ತಾದ್ ಅಲ್ಲ ರಾ ವರ್ ಬಿಜಿ ಆರ್ಟಿಸ್ಟ್ ದೆ ವಿಸಿಟೆಡ್ ಸ್ಮಿತಾಸ್ ಹೌಸ್ ಅಂಡ್ ಪ್ಲೇಡ್ ಮ್ಯೂಸಿಕ್ ಫಾರ್ ಅನಂತ್ ದೇ ಪ್ರಾಮಿಸ್ ಟು ಸ್ಮಿತಾ ಕ್ವೆಶನ್ ನಂಬರ್ ಟ್ವೆಂಟಿ ಒನ್ ವೈ ಡಿಡ್ ದ ಸೂಪರ್ ಪವರ್ಸ್ ಮೀಟ್ ಇನ್ ಜಿನೆವಾ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಸೈನ್ಸ್ ಅಂಡ್ ಸರ್ವೈವಲ್ ಪಾಠದಿಂದ ಕೇಳಿದ್ದಾರೆ ಸೂಪರ್ ಪವರ್ಸ್ ರಾಷ್ಟ್ರಗಳು ಜಿನವದಲ್ಲಿ ಏಕೆ ಸೇರಿಕೊಂಡವು ಉತ್ತರವನ್ನು ನೋಡೋದಾದ್ರೆ ದ ತ್ರೀ ಸೂಪರ್ ಪವರ್ಸ್ ವಾಂಟೆಡ್ ಟು ಕಮ್ ಟು ಎನ್ ಅಗ್ರಿಮೆಂಟ್ ದಟ್ ಈಸ್ ಬ್ಯಾನ್ ಆನ್ ದ ನ್ಯೂಕ್ಲಿಯರ್ ವೆಪನ್ ಟೆಸ್ಟ್ ದೆ ಮೆಟ್ ಇನ್ ಜಿನೇವಾ ಪ್ರಾಬ್ಲಮ್ಸ್ ದಟ್ ವುಡ್ ಅರೈಸ್ ಆಸ್ ಎ ರಿಸಲ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಟು ವೈ ಡಸ್ ದ ಪೊಯಿಟ್ಸ್ ದಟ್ ಕ್ಯಾಲೆಂಡರ್ಸ್ ಅಂಡ್ ಕ್ಲಾಕ್ಸ್ ಆರ್ ಯೂಸ್ಲೆಸ್ ಇನ್ ಸ್ಪೇಸ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಆಫ್ ಟು ಔಟ್ ಆಫ್ ಸ್ಪೇಸ್ ಟುಮಾರೋ ಮಾರ್ನಿಂಗ್ ಪದ್ಯದಿಂದ ಆರಿಸ್ಕೊಂಡಿದ್ದಾರೆ ದರ್ ಇಸ್ ನೋ ಡೇ ಅಂಡ್ ನೈಟ್ ಅಂಡ್ ನೋ ಚೇಂಜ್ ಇನ್ ಸೀಸನ್ಸ್ ಇನ್ ಸ್ಪೇಸ್ ಸೊ ದ ಪೊಯಿಟ್ ಸೇಸ್ ದಟ್ ಕ್ಯಾಲೆಂಡರ್ಸ್ ಅಂಡ್ ಕ್ಲಾಕ್ಸ್ ಆರ್ ಯೂಸ್ಲೆಸ್ ಇನ್ ಸ್ಪೇಸ್ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಎರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ನೀವು ಉತ್ತರವನ್ನು ಬರೀಬೇಕಾಗುತ್ತೆ ಮೊದಲನೆಯ ಪ್ರಶ್ನೆಯನ್ನು ನಾರಾಯಣ್ಪುರ್ ಇನ್ಸಿಡೆಂಟ್ ಪಾಠದಿಂದ ಕೇಳಿದರೆ ಬಾಬು ಅಂಡ್ ಮಂಜು ವರ್ ಅ ಬಿಟ್ ಡಿಸಪಾಯಿಂಟೆಡ್ ವಿತ್ ದ ವೇ ಆಫ್ ಪ್ರೊಟೆಸ್ಟ್ ವಾಟ್ ವಾಸ್ ದ ರೀಸನ್ ಬಾಬು ಮತ್ತು ಮಂಜು ಇವರು ಪ್ರೊಟೆಸ್ಟನ್ನು ಕಂಡು ಡಿಸಪಾಯಿಂಟ್ ಆಗ್ತಾರೆ ಯಾಕೆ ಅವರು ಡಿಸಪಾಯಿಂಟ್ ಆದರು ಅಂತೇಳಿ ಪ್ರಶ್ನೆಯನ್ನು ಕೇಳಿದರೆ ಉತ್ತರವನ್ನು ನೋಡೋಣ ಬಾಬು ಅಂಡ್ ಮಂಜು ಥಾಟ್ ದಟ್ ದ ಸ್ಟೂಡೆಂಟ್ಸ್ ವುಡ್ ಬಿ ವೈಲೆಂಟ್ ಅಗೇನ್ಸ್ಟ್ ದ್ರಿಟಿಷ್ ಬಟ್ ದ ಸ್ಟೂಡೆಂಟ್ಸ್ ಪ್ರೊಟೆಸ್ಟೆಡ್ ಆ್ಯಂಡ್ ಮಾರ್ಚ್ಡ್ ಬ್ಯಾಕ್ ಟು ದ ಹೌಸಸ್ ಸೈಲೆಂಟ್ಲಿ ಸೊ ಬಾಬು ಅಂಡ್ ಮಂಜು ವರ್ ಡಿಸಪಾಯಿಂಟೆಡ್ ಅಥವಾ ಇನ್ನೊಂದು ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಆನ್ ಟಾಪ್ ಆಫ್ ದ ವರ್ಲ್ಡ್ ಪಾಠದಿಂದ ಕೇಳಿದರೆ ಹೌ ಕ್ಯಾನ್ ಯು ಸೇ ದಟ್ ಡಿಕ್ಕಿ ಡೊಲ್ಮಾಸ್ ಲೈಫ್ ಎಸ್ ಅ ಗರ್ಲ್ ವಾಸ್ ಸಾರೋಫುಲ್ ಉತ್ತರವನ್ನು ನೋಡೋದಾದರೆ ಡಿಕ್ಕಿ ಡೋಲ್ಮಾ ಲಾಸ್ಟ್ ಹರ್ ಮದರ್ ವೆನ್ ಶಿ ವಾಸ್ ಜಸ್ಟ್ ಇಲೆವೆನ್ ಶಿ ಆಲ್ಸೋ ಲಾಸ್ಟ್ ಹರ್ ಬ್ರದರ್ ಸೊ ಡೆಕ್ಕಿ ಡಾಸ್ ಲೈಫ್ ಆಸ್ ಅ ಗರ್ಲ್ ವಾಸ್ ಸಾರೋಫುಲ್ ಕ್ವೆನ್ ನಂಬರ್ ಟ್ವೆಂಟಿ ಫೋರ್ ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ನಿಮಗೆ ಚಾಯ್ಸ್ ಇದೆ ಒಂದು ಪ್ರಶ್ನೆಯನ್ನ ಅ ಗ್ರೇಟ್ ಮಾಟ ಯವರ್ ಚೆರಿಶ್ಟ್ ಪಾಠದಿಂದ ಇನ್ನೊಂದು ದ ಬರ್ಡ್ ಆಫ್ ಹ್ಯಾಪಿನೆಸ್ ಪಾಠದಿಂದ ಕೇಳಿದರೆ ಎರಡರಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ಉತ್ತರವನ್ನು ಬರೀಬೇಕಾಗತ್ತೆ ಹೌ ವಾಸ್ ಲೈಫ್ ಫಾರ್ ಅನೀಫ್ ಆಲ್ವೇಸ್ ಏಕ್ ದಮ್ ಬಿಂದಾಸ್ ಉತ್ತರವನ್ನು ನೋಡೋದಾದ್ರೆ ಅನೀಫ್ಸ್ ಲೈಫ್ ವಾಸ್ ಆಲ್ವೇಸ್ ಏಕ್ ದಮ್ ಬಿಂದಾಸ್ ಹಿ ವಾಸ್ ಡ್ಯಾಬಲ್ಡ್ ಇನ್ ಆರ್ಟ್ ಸ್ಕೆಚ್ಡ್ ವೆರಿವೆಲ್ ಮೇಡ್ ಬ್ಯೂಟಿಫುಲ್ ಕಾರ್ಡ್ಸ್ ಔಟ್ ಆಫ್ ವೇಸ್ಟ್ ಮಟೀರಿಯಲ್ ರೆಡ್ ಅ ಗ್ರೇಟ್ ಡೀಲ್ ಆ್ಯಂಡ್ ಲವ್ಡ್ ಪ್ಲೇಯಿಂಗ್ ದ ಟ್ರಮ್ಸ್ ಅಥವಾ ಹೌ ಡಿಡ್ ದ ಬರ್ಡ್ ಆಫ್ ಹ್ಯಾಪಿನೆಸ್ ರಿಲೀವ್ ದ ಪುವರ್ ಪೀಪಲ್ ಆಫ್ ಟಿಬೇಟ್ ಆಫ್ ದೇ ಹಾರ್ಡ್ಶಿಪ್ ಉತ್ತರವನ್ನು ನೋಡೋದಾದರೆ ದ ಬರ್ಡ್ ಮೇಡ್ ತ್ರೀ ಲವ್ಡ್ ಕ್ರೈಸ್ ಫಾರ್ ದ ಪೀಪಲ್ ಸನ್ ರೈಸ್ ಆ್ಯಂಡ್ ವಾಮ್ ಬ್ರೀಸ್ ಕೇಮ್ ಫ್ರಮ್ ದ ಸ್ಕೈ ಫಾರೆಸ್ಟ್ ಅಂಡ್ ಗ್ರೀನ್ ಅಪಿಯರ್ಡ್ ಆ್ಯಂಡ್ ಫ್ಲವರ್ಸ್ ಬ್ಲೂಮ್ ಗ್ರೀನ್ ರಿವರ್ಸ್ ಅಂಡ್ ಫೀಲ್ಡ್ಸ್ ಕೇಮ್ ಫಾರ್ ದೇ ಈ ರೀತಿ ವಿದ್ಯಾರ್ಥಿಗಳೇ ನೀವು ಏಳು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಬರೀಬೇಕಾಗುತ್ತೆ ನೆಕ್ಸ್ಟ್ ಫಿಫ್ತ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಫೈವ್ ಟು ಸಿಕ್ಸ್ ಸೆಂಟೆನ್ಸಸ್ ಈಚ್ ಈ ವಿದ್ಯಾರ್ಥಿಗಳ ಎರಡು ಪ್ರಶ್ನೆಗಳಿದ್ದಾವೆ ಪ್ರತಿಯೊಂದಕ್ಕೂ ಮೂರು ಅಂಕ ಒಟ್ಟು ಆರು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಕ್ವೆಶನ್ ನಂಬರ್ ಟ್ವೆಂಟಿ ಫೈವ್ ಫಿಸಿಕಲ್ ಡಿಸೆಬಿಲಿಟಿ ಈಸ್ ನಾಟ್ ಅ ಬ್ಯಾರಿಯರ್ ಟು ಸಕ್ಸೆಸ್ ಜಸ್ಟಿಫೈ ದ ಸ್ಟೇಟ್ಮೆಂಟ್ ವಿತ್ ರೆಫರೆನ್ಸ್ ಟು ದ ಲೈಫ್ ಆಫ್ ಸತೀಶ್ ಗುಜ್ರಾಲ್ ದೈಹಿಕ ಅಂಗವಿಕಲತೆ ಯಶಸ್ಸನ್ನು ಸಾಧಿಸುವುದಕ್ಕೆ ಅಡ್ಡಿಯಾಗೋದಿಲ್ಲ ಎಂಬುದನ್ನು ಸತೀಶ್ ಗುಜ್ರಾಲ್ ಅವರ ಜೀವನದ ಉದಾಹರಣೆಗಳ ಮೂಲಕ ತಿಳಿಸಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ಇದನ್ನು ದ ಕಲರ್ಸ್ ಆಫ್ ಸೈಲೆನ್ಸ್ ಪಾಠದಿಂದ ಆರಿಸ್ಕೊಂಡಿದ್ದಾರೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಹೌ ಡಸ್ ದ ಪೋಯಟ್ ಎಕ್ಸ್ಪ್ರೆಸ್ ದ ಫೀಲಿಂಗ್ಸ್ ಆಫ್ ಮದರ್ ಅರ್ತ್ ಥ್ರೂ ದ ಪೋಯಮ್ ಐ ಆಮ್ ದ ಲ್ಯಾಂಡ್ ಇಲ್ಲಿ ವಿದ್ಯಾರ್ಥಿಗಳೇ ಐ ಆಮ್ ದ ಲ್ಯಾಂಡ್ ಪದ್ಯದ ಸಮರಿಯನ್ನು ನೀವು ಬರೆದರೆ ಸುಲಭವಾಗಿ ಮೂರು ಅಂಕಗಳನ್ನು ಗಳಿಸ್ಬೋದು ವಿದ್ಯಾರ್ಥಿಗಳ ನಾನು ಇಲ್ಲಿ ಈ ಉತ್ತರಗಳನ್ನು ಓದಿ ಹೇಳ್ತಾ ಇಲ್ಲ ಬದಲಾಗಿ ಇವುಗಳ ಪಿ ಡಿ ಎಫ್ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು ನೆಕ್ಸ್ಟ್ ಮೇನ್ ನಂಬರ್ ಸೆವೆನ್ ಗಿವನ್ ಬಿಲೋ ಇಸ್ ಅ ಪ್ರೊಫೈಲ್ ರೈಟ್ ಅ ಪ್ಯಾರಾಗ್ರಾಫ್ ಯೂಸಿಂಗ್ ದ ಕ್ಲೋಸ್ ಗಿವನ್ ಬಿಲೋ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪ್ರೊಫೈಲನ್ನು ಕೊಟ್ಟಿದ್ದಾರೆ ಇದು ಮನು ಬಾಕರ್ ಅವರ ಬಗ್ಗೆ ಇರುವಂಥ ಪ್ರೊಫೈಲ್ ಆಗಿದೆ ಇಲ್ಲಿ ಕೊಟ್ಟಿರುವಂಥ ಕ್ಲೋಸ್ಗಳನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫನ್ನು ಬರೀರಿ ಅಂತೇಳಿ ಕೇಳಿದ್ದಾರೆ ಇದಕ್ಕೆ ಮೂರು ಅಂಕಗಳನ್ನು ವಿದ್ಯಾರ್ಥಿಗಳು ನಿಮಗೆ ಕೊಡ್ತಾ ಇದ್ದಾರೆ ಉತ್ತರವನ್ನು ನೋಡೋದಾದರೆ ದಿಸ್ ಈಸ್ ಅ ಪ್ರೊಫೈಲ್ ಆಫ್ ಮನು ಭಾಕರ್ ಶಿ ವಾಸ್ ಬಾರ್ನ್ ಆನ್ ಏಟೀನ್ ಫೆಬ್ರವರಿ ಟು ತೌಸಂಡ್ ಟು ಹರ್ ಪ್ಲೇಸ್ ಈಸ್ ಗೋರಿಯಾ ಇನ್ ಹರಿಯಾಣ ಹರ್ ಪೇರೆಂಟ್ಸ್ ಆರ್ ರಾಮ್ ಕಿಶನ್ ಭಾಕರ್ ಅಂಡ್ ಸುಮೇಧ ಭಾಕರ್ ಹರ್ ಎಜುಕೇಷನ್ ಈಸ್ ಆನರ್ಸ್ ಡಿಗ್ರಿ ಇನ್ ಪೊಲಿಟಿಕಲ್ ಸೈನ್ಸ್ ಶಿ ಒನ್ ದ ಗೋಲ್ಡ್ ಮೆಡಲ್ ಇನ್ ದ ಟೆನ್ ಮೀಟರ್ ಪಿಸ್ತೂಲ್ ಆಟ್ ಟೂ ತೌಸಂಡ್ ಏಯ್ಟೀನ್ ಕಾಮನ್ವೆಲ್ತ್ ಗೇಮ್ಸ್ ಟೂ ಮೆಡಲ್ಸ್ ಅಟ್ ದ ಟೂ ಥೌಸಂಡ್ ಏಯ್ಟೀನ್ ಯೂತ್ ಒಲಿಂಪಿಕ್ ಗೇಮ್ಸ್ ಆ್ಯಂಡ್ ಬ್ರಾಂಜ್ ಮೆಡಲ್ ಇನ್ ಪ್ಯಾರಿಸ್ ಒಲಿಂಪಿಕ್ಸ್ ಟೂ ಥೌಸಂಡ್ ಟ್ವೆಂಟಿ ಫೋರ್ ನೆಕ್ಸ್ಟ್ ಮೇ ನಂಬರ್ ಏಯ್ಟ್ ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಇಲ್ಲಿ ವಿದ್ಯಾರ್ಥಿಗಳೇ ಕೆಲವು ಕ್ಲೂಸ್ ಅನ್ನ ಅಂದರೆ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ ಈ ಪದಗಳನ್ನು ಬಳಸ್ಕೊಂಡು ನೀವು ಒಂದು ಸ್ಟೋರಿಯನ್ನು ರಚನೆ ಮಾಡಿ ಅಂತೇಳಿ ಕೇಳಿದರೆ ವಿದ್ಯಾರ್ಥಿಗಳು ಇದಕ್ಕೆ ಮೂರು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ನಾನು ವಿದ್ಯಾರ್ಥಿಗಳೇ ಸ್ಟೋರಿಯನ್ನು ಯಾವ ರೀತಿ ಡೆವಲಪ್ ಮಾಡಬೇಕು ಅಂತೇಳಿ ವಿಡಿಯೋವನ್ನು ಮಾಡಿದ್ದೇನೆ ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೇನೆ ನೀವು ಅದನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ರೆಡಿ ಆಗ್ಬೋದು ಯಾಕಂದರೆ ಇದೇ ಸ್ಟೋರಿ ಕೊಡ್ತಾರೆ ಅಂತಲ್ಲ ಯಾವುದಾದ್ರೂ ಸ್ಟೋರಿಯನ್ನು ಅವರು ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ಬೋದು ನೆಕ್ಸ್ಟ್ ಮೇನ್ ನಂಬರ್ ನೈನ್ ಸ್ಟಡಿ ದ ಪಿಕ್ಚರ್ ಗಿವನ್ ಬಿಲೋ ಕ್ವಶನ್ ನಂಬರ್ ತರ್ಟಿ ತ್ರೀ ರೈಟ್ ಡಿಸ್ಕ್ರಿಪ್ಷನ್ ಆರ್ ಆ್ಯನ್ ಅಕೌಂಟ್ ಆಫ್ ವಾಟ್ ದ ಪಿಕ್ಚರ್ ಸಜೆಸ್ಟ್ ಟು ಯು ಇನ್ ಅ ಪ್ಯಾರಾಗ್ರಾಫ್ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ಈ ಚಿತ್ರವನ್ನು ನೋಡಿ ನಂತರ ಈ ಚಿತ್ರ ನಿಮಗೆ ಏನನ್ನ ಸಜೆಸ್ಟ್ ಮಾಡುತ್ತೆ ಅಂತೇಳಿ ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ನಾವು ಚಿತ್ರವನ್ನು ನೋಡೋದಾದರೆ ಆ ಪಿಕ್ಚರ್ ಈಸ್ ವರ್ತ್ ಅಥೌಸಂಡ್ ವರ್ಡ್ಸ್ ದಿಸ್ ಇಸ್ ಅ ಪಿಕ್ಚರ್ ಆಫ್ ಅ ವಿಲೇಜ್ ದಿಸ್ ಈಸ್ ಅ ಬ್ಯೂಟಿಫುಲ್ ಪಿಕ್ಚರ್ ಐ ಲೈಕ್ ದಿಸ್ ಪಿಕ್ಚರ್ ದೇರ್ ಆರ್ ತ್ರೀ ಮೆನ್ ಇನ್ ದ ಪಿಕ್ಚರ್ ದೆರ್ ಆರ್ ಟೂ ಹೌಸಸ್ ದೇರ್ ಈಸ್ ಅ ಡಾಗ್ ಇನ್ ದ ಪಿಕ್ಚರ್ ಅ ಮ್ಯಾನ್ ಈಸ್ ಕ್ಯಾರಿಂಗ್ ವಾಟರ್ ಇಟ್ ಈಸ್ ಅ ಕೋಲ್ಡ್ ಡೇ ಸೋ ಟು ಮೆನ್ ಆರ್ ಸಿಟಿಂಗ್ ಅರೌಂಡ್ ಫೈಯರ್ ಆ್ಯಂಡ್ ವಾಮಿಂಗ್ ದಮ್ ಸೆಲ್ಸ್ ನೆಕ್ಸ್ಟ್ ಮೇನ್ ನಂಬರ್ ಟೆನ್ ಕೋಟ್ ಫ್ರಮ್ ಮೆಮರಿ ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಕ್ವಶನ್ ನಂಬರ್ ತರ್ಟಿ ಫೋರ್ನಲ್ಲಿ ಕ್ವಾಲಿಟಿ ಆಫ್ ಮರ್ಸಿ ಅಥವಾ ದ ಬ್ಲೈಂಡ್ ಬೈ ಪದ್ಯ ಎರಡರಲ್ಲಿ ಒಂದು ಪದ್ಯಕ್ಕೆ ನಾಲ್ಕು ಲೈನ್ಗಳಲ್ಲಿ ಪದ್ಯವನ್ನು ಬರೆಯೋದಕ್ಕೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು ಇದಕ್ಕೆ ಒಟ್ಟು ನಾಲ್ಕು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ನೆಕ್ಸ್ಟ್ ಮೇನ್ ನಂಬರ್ ಇಲೆವೆನ್ ರೀಡ್ ದ ಫಾಲೋಯಿಂಗ್ ಪ್ಯಾಸೇಜ್ ಆ್ಯಂಡ್ ಆನ್ಸರ್ ದ ಕ್ವೆಶನ್ಸ್ ದಟ್ ಫಾಲೋ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ನಂತರ ನೀಡಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಇದಕ್ಕೆ ಒಟ್ಟು ನಾಲ್ಕು ಅಂಕಗಳು ಇಲ್ಲಿ ವಿದ್ಯಾರ್ಥಿಗಳೇ ಎ ಮತ್ತು ಬಿ ಎಂಬ ಎರಡು ಪ್ರಶ್ನೆಗಳಿದ್ದಾವೆ ಇದಕ್ಕೆ ಉತ್ತರವನ್ನು ವಿದ್ಯಾರ್ಥಿಗಳೇ ಅಲ್ಲಿ ನೀಡಿರುವಂಥ ಪ್ಯಾರಾಗ್ರಾಫ್ನಲ್ಲಿ ನೀವು ಹುಡುಕಿ ಸುಲಭವಾಗಿ ಉತ್ತರವನ್ನು ಬರಿಬೋದಾಗಿರುತ್ತೆ ನೆಕ್ಸ್ಟ್ ಮೇನ್ ನಂಬರ್ ಟ್ವೆಲ್ವ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ ಇನ್ ಅಬೌಟ್ ಏಟ್ ಟು ಟೆನ್ ಸೆಂಟೆನ್ಸಸ್ ಇಲ್ಲಿ ವಿದ್ಯಾರ್ಥಿಗಳೇ ಒಂದೇ ಒಂದು ಪ್ರಶ್ನೆಗೆ ಮಾತ್ರ ನೀವು ಉತ್ತರವನ್ನು ಬರೀಬೇಕಾಗುತ್ತೆ ಅವರು ಮೂರು ಪ್ರಶ್ನೆಗಳನ್ನು ಕೇಳಿರ್ತಾರೆ ಒಟ್ಟು ಇದಕ್ಕೆ ನಾಲ್ಕು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಮೊದಲನೆಯದಾಗಿ ಗ್ರ್ಯಾಂಡ್ಮಾಕ್ ಲೈಮ್ಸಟ್ರಿ ಪದ್ಯದಿಂದ ಒಂದು ಪ್ರಶ್ನೆಯನ್ನು ಕೇಳಿದರೆ ಝ್ಯಾಸ್ ಪಾಯಂ ಟು ಪದ್ಯದಿಂದ ಇನ್ನೊಂದು ಪ್ರಶ್ನೆಯನ್ನು ಕೇಳಿದರೆ ನೆಕ್ಸ್ಟ್ ಕೊನೆಯದಾಗಿ ಬೆಲೆಡ್ ಆಫ್ ದ ಟೆಂಪೆಸ್ಟ್ ಪದ್ಯದಿಂದ ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ದಾರೆ ಈ ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ನೀವು ಉತ್ತರವನ್ನು ಬರೆದಿರೋ ವಿದ್ಯಾರ್ಥಿಗಳೇ ಸಾಕಾಗುತ್ತೆ ಮಾಡೆಲ್ ಕ್ವಶನ್ ಪೇಪರ್ ಒಂದು ಮತ್ತು ಎರಡನ್ನ ಗಮನಿಸಿದಾಗ ವಿದ್ಯಾರ್ಥಿಗಳೇ ಗ್ರ್ಯಾಂಡ್ಮಾರ್ಕ್ಲೈಮ್ಸ್ರೀ ಪದ್ಯದ ಸಾರ ಸಮರಿಯನ್ನು ಎರಡೂ ಕ್ವಶನ್ ಪೇಪರ್ಗಳಲ್ಲೂ ಕೂಡ ಕೇಳಿರೋದ್ರಿಂದ ನಿಮ್ಮ ಫೈನಲ್ ಎಕ್ಸಾಮ್ನಲ್ಲೂ ಕೂಡ ಈ ಪದ್ಯದ ಸಾರಾಂಶವನ್ನು ಕೇಳುವಂಥ ಚಾನ್ಸಸ್ ಭಾಳ ಇರೋದರಿಂದ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ಮೇನ್ ನಂಬರ್ಗೆ ಹೋಗ್ತಾ ಇದ್ದೇನೆ ಮೇನ್ ನಂಬರ್ ತರ್ಟೀನ್ ರೈಟ್ ಆ್ಯಂಡ್ ಎಸ್ ಎ ಆನ್ ಎನಿ ಒನ್ ಆಫ್ ದ ಫಾಲೋಯಿಂಗ್ ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ನಾಲ್ಕು ಅಂಕಗಳಿಗೆ ಪ್ರಬಂಧವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಮೂರು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ ಮೂರಲ್ಲಿ ಯಾವುದಾದರೂ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರೀಬೇಕಾಗತ್ತೆ ಮೊದಲನೆಯದಾಗಿ ಏರ್ ಪೊಲ್ಯೂಷನ್ ಟಾಪಿಕನ್ನು ಕೊಟ್ಟಿದ್ದಾರೆ ಎರಡನೇದು ಇಂಟರ್ನೆಟ್ ಮೂರನೇದು ಇಂಪಾರ್ಟೆನ್ಸ್ ಆಫ್ ಗೇಮ್ಸ್ ಈ ಮೂರಲ್ಲಿ ಯಾವುದಾದರೂ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರಿದರೆ ವಿದ್ಯಾರ್ಥಿಗಳೇ ಸಾಕಾಗತ್ತೆ ನೆಕ್ಸ್ಟ್ ಮೇ ನಂಬರ್ ಫೋರ್ಟೀನ್ ರೈಟ್ ಅ ಲೆಟರ್ ಯೂಸಿಂಗ್ ದಿ ಇನ್ಫಾರ್ಮೇಷನ್ ಗಿವನ್ ಬಿಲೋ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಲೆಟರನ್ನು ಬರೆಯೋದಕ್ಕೆ ಕೊಟ್ಟಿದ್ದಾರೆ ಇಮ್ಯಾಜಿನ್ ದಟ್ ಯು ಆರ್ ಕಿರಣ್ ಆರ್ ಕಾವ್ಯ ಆಫ್ ಗವರ್ಮೆಂಟ್ ಹೈಸ್ಕೂಲ್ ಧಾರವಾಡ ಇದು ನಿಮ್ಮ ಅಡ್ರೆಸ್ ಆಗಿರುತ್ತೆ ವಿದ್ಯಾರ್ಥಿಗಳೇ ರೈಟ್ ಅ ಲೆಟರ್ ಟು ಯುವರ್ ಫಾದರ್ ಅಬೌಟ್ ದ ಪ್ರಿಪರೇಷನ್ ಆಫ್ ಯರ್ ಸ್ಟಡೀಸ್ ಫಾರ್ ಬೋರ್ಡ್ ಎಕ್ಸಾಮ್ ಆರ್ ರೈಟ್ ಅ ಲೆಟರ್ ಟು ದ ಪ್ರೆಸಿಡೆಂಟ್ ಆಫ್ ಜಿಲ್ಲಾ ಪಂಚಾಯತ್ ರಿಕ್ವೆಸ್ಟಿಂಗ್ ಯುಮ್ ಟು ಸೆಟ್ ಅಪ್ ಅ ಲೈಬ್ರರಿ ಇನ್ ಯುವರ್ ಲೊಕ್ಯಾಲಿಟಿ ಇದರಲ್ಲಿ ವಿದ್ಯಾರ್ಥಿಗಳೇ ನಾನು ನಿಮಗೆ ಪರ್ಸನಲ್ ಲೆಟರ್ ಅಂದರೆ ಮೊದಲನೇದು ರೈಟ್ ಅ ಲೆಟರ್ ಟು ಯುವರ್ ಫಾದರ್ ಅಬೌಟ್ ದ ಪ್ರಿಪರೇಷನ್ ಆಫ್ ಯುವರ್ ಸ್ಟಡೀಸ್ ಫಾರ್ ಯೋರ್ ಬೋರ್ಡ್ ಎಕ್ಸಾಮ್ ಈ ಲೆಟರ್ಗೆ ನಾನು ವಿದ್ಯಾರ್ಥಿಗಳಲ್ಲಿ ಉತ್ತರವನ್ನು ನಿಮಗೆ ಕೊಡ್ತಾ ಇದ್ದೇನೆ ನೀವು ವಿಡಿಯೋವನ್ನು ಪಾಸ್ ಮಾಡಿ ಬರ್ಕೋಬೋದು ಅಥವಾ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳೇ ಇದರ ಉತ್ತರವನ್ನು ಬರೀಬೋದು ಇದಕ್ಕೆ ಒಟ್ಟು ವಿದ್ಯಾರ್ಥಿಗಳೇ ಐದು ಅಂಕಗಳನ್ನು ನಿಗದಿ ಮಾಡಿರ್ತಾರೆ ನೀವು ಸುಲಭವಾಗಿ ಐದಕ್ಕೆ ಐದು ಅಂಕಗಳನ್ನು ಕೂಡ ವಿದ್ಯಾರ್ಥಿಗಳಲ್ಲಿ ಪಡೆದುಕೊಳ್ಬೋದು ಈ ರೀತಿ ವಿದ್ಯಾರ್ಥಿಗಳೇ ನಾನು ಮಾಡೆಲ್ ಕ್ವೆಶನ್ ಪೇಪರ್ ಎರಡರ ಸಂಪೂರ್ಣ ಉತ್ತರಗಳನ್ನು ನಿಮಗೆ ಮೊದಲನೆಯ ವಿಡಿಯೋ ಹಾಗೂ ಎರಡನೇ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೇನೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿದ್ಯಾರ್ಥಿಗಳೇ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಥ್ಯಾಂಕ್ ಯು ಡಿಯರ್ ಸ್ಟೂಡೆಂಟ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ